ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Qualis ಅಲ್ಲ?
Toyota Qualis.
Qualis ಎಷ್ಟಾದ್ರೆ ಮಾಡಲ್ಲ?
2000.
2000 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಓನರ್ 7 ಏನೋ ಆಗೈತೆ, 7.
7 ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಅದು ನೋಡಿಲ್ಲ ರೀ, ಎರಡು ಮೇಲೆ ಆಗಿರ್ಬೋದು.
Tyre condition?
Tyre ಹಿಂದಿಲವು ಸ್ವಲ್ಪ ಒಂದು 50% ಇದಾವೆ, ಮುಂದಲವು ಮಾಮೂಲಿ ಇದಾವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜು 12 ಕೊಡುತ್ತೆ ಅಷ್ಟೇ.
12 ಕೊಡುತ್ತೆ.
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಗಾಡಿ ಒಳಗಡೆ?
ಡ್ರೈವಿಂಗ್ ಸೀಟ್ ಒಂದು ಪವರ್ ವಿಂಡೋ ಇದೆ.
ಹಾಂ.
ಬೇರೆ ಫೀಚರ್ ಏನಿಲ್ಲ. AC ಇದೆ.
AC ಬರುತ್ತೆ.
AC ಇದೆ.
7 ಸೀಟರ್ ಗಾಡಿ ಇದು?
8 ಸೀಟ್ರ್.
8 ಸೀಟರ್ ಗಾಡಿನಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಮೈಲೇಜ್ ಎಷ್ಟು ಬರುತ್ತೆ ಇದು?
12.
12 ಕೊಡುತ್ತೆ.
ಹ್ಞೂ.
ಡೆಡ್ ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ.
ಎಲ್ಲ ನೀಟಾಗೈತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಬಳ್ಳಾರಿ.
ಬಳ್ಳಾರಿ ಅಲ್ಲೇ ಲೋಕಲಾ?
ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.40 ಹೇಳ್ಯಾರೆ.
ಹಾಂ.
ಅದೇನಿಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
1.40 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ 1.30ಕ್ಕೆ ಆಗುತ್ತೆ ನೋಡಿರಿ ಫೈನಲ್.
ಫೈನಲ್ 1.30 ಕೊಡ್ತೀರಾ?
ಹಾಂ.
2000 ಮಾಡಲ ಇದು?
ಹಾಂ, 2000 ಮಾಡಿ.
2000 ಮಾಡಲ. ಓನರ್ ಎಷ್ಟಿದ್ರೆ ಇದು?
ಓನರು 7 ಏನೋ ಆಗಿದೆ.
7. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
1.30 ಫೈನಲ್ ಕೊಡ್ತೀರಾ ಇದು?
1.30 ಫೈನಲ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗಿದೆ.
8 ಸೀಟರ್ ಗಾಡಿ.
8 ಸೀಟ್ರ್.
ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಬಳ್ಳಾರಿ.
ಬಳ್ಳಾರಿ ಲೋಕಲ್ ಅಲ್ಲೇನಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.